ಶಂಕ ಗ್ರಾಮದಲ್ಲಿ ಶ್ರೀ ಚೆನ್ನಕೇಶವ ಸ್ವಾಮಿ ದೇವಾಲಯದ ಸುತ್ತಮುತ್ತ ಹಾಗೂ ಕೆರೆ ಪಕ್ಕಗಳಲ್ಲಿ ಭೂಮಿ ಅತಿಕ್ರಮಣ ಮತ್ತು ಒತ್ತುವರಿ ಮಾಡಲಾಗಿದ್ದು ಸರಿಪಡಿಸುವಂತೆ ಶಂಕ ಗ್ರಾಮದ ಶ್ರೀ ಆಂಜನೇಯ ಮತ್ತು ಶ್ರೀ ಚೆನ್ನಕೇಶವ ದೇವಾಲಯದ ಅರ್ಚಕ ಎಸ್ಎನ್ ಪ್ರಸಾದ್ ಮನವಿ ಮಾಡಿದರು. ಗ್ರಾಮದ ಕೆಲ ಜನರು ದೇವಾಲಯ ಹಾಗೂ ಕೆರೆಯ ಸುತ್ತ ಸುಮಾರು ಹತ್ತು ಎಕರೆ ಭೂಮಿಯನ್ನು ಯಾವುದೇ ಅಧಿಕೃತ ದಾಖಲೆಗಳಿಲ್ಲದೆ ಅತಿಕ್ರಮಣ ಮಾಡಿರುವುದಾಗಿ ತಿಳಿಸಿದ್ದಾರೆ. ಸರ್ವೆ ಅಧಿಕಾರಿಗಳ ಕಾರ್ಯಕ್ಕೆ ಬೆದರಿಕೆ ಹಾಕಿ ಅಡ್ಡಿಪಡಿಸಿರುವುದು ರಾಜಕೀಯ ಪ್ರಭಾವ ಇರುವುದರಿಂದ ಕ್ರಮ ಕೈಗೊಳ್ಳುವುದಕ್ಕೆ ವಿಳಂಬವಾಗಿದೆ ಅಂತ ಅವರು ಆರೋಪಿಸಿದರು. ಪ್ರಸಾದ್ ಜಿಲ್ಲಾಡಳಿತವು ಸೂಕ್ತ ಕ್ರಮ ಕೈಗೊಂಡು ದೇವಸ್ಥಾನ ಮತ್ತು ಕೆರೆಯ ಭೂ ಕಬಳಿಕೆಯನ್ನು ತಡೆಯಬೇಕಾಗಿ ಅಕ್ಷತಾ ಎಸ್ಎನ್ ಪ್ರಸಾದ್ ಮನವಿ ಮಾಡಿದ್ದಾರೆ.
ಶಂಕ ಗ್ರಾಮದವನು, ಸಾಲಗಾಮೆ ಹೋಬಳಿ, ಹಾಸನ ತಾಲೂಕು, ಹಾಸನ ಡಿಸ್ಟ್ರಿಕ್ಟು. ನಾನು ಎಸ್ ಎನ್ ಪ್ರಸಾದ್ ಅಂತ. ನಾನು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಬಂದು ಇಲ್ಲಿ ಪ್ರೆಸ್ ರಿಪೋರ್ಟ್ ಮಾಡಿರೋ ಉದ್ದೇಶ ಏನು ಅಂತ ಅಂತಂದರೆ, ನಮ್ಮ ದೇವಸ್ಥಾನದ ಸುತ್ತ ಕೆಲವು ಜಮೀನುಗಳು ಅತಿಕ್ರಮ ಪ್ರವೇಶ ಆಗಿದೆ, ಮತ್ತು ಅದಕ್ಕೆ ಸರ್ವೆ ನಂಬರ್ಗಳು ಇರೋದಿಲ್ಲ. ಆಮೇಲೆ ಕೆಲವು ಹಳ್ಳಿಗಳಲ್ಲಿ, ಕೆಲವು ನಮ್ಮ ಗ್ರಾಮದಲ್ಲಿ ಕೆಲವು ಜಾಗಗಳು ಅತಿಕ್ರಮ ಪ್ರವೇಶ ಆಗಿದೆ, ಕೆರೆ ಹತ್ರ ಆಗಿದೆ. ಈ ವಿಚಾರವಾಗಿ ನಾವು ಜಿಲ್ಲಾಧಿಕಾರಿಗಳಿಗೂ ಈ ವಿಚಾರ ತಿಳಿಸಿ ಕಂಪ್ಲೇಂಟ್ ಮಾಡಿ, ನನ್ ನಂತರ ಈ ಸರ್ವೆ ಡಿಪಾರ್ಟ್ಮೆಂಟ್ವ್ರಿಗೂ ಮಾಡಿ ಅವರು ಕಳಿಸಿದರು. ಆ ಸಮಯದಲ್ಲಿ ಬಂದಾಗ ಅತಿಕ್ರಮ ಪ್ರವೇಶ ಮಾಡದಂತಹ ಜನಗಳಿಗೆ, ಆ ಅಧಿಕಾರಿಗಳಿಗೆ ಕೆಲವು ಗ್ರಾಮಸ್ಥರು ಅವ್ರನ್ನ ನಿಂದನೆ ಮಾಡಿ ಇಲ್ಲಿ ಬರಬಾರ್ದು, ಬಂದರೆ ನಿಮ್ಗೆ ಕೆಲಸ ಕಳ್ತೀರ ಅಂತ ಕೆಲವು ವಿಚಾರಗಳನ್ನು ಹೇಳಿರ್ತಾರೆ. ಇದು ವಿಚಾರವಾಗಿ ಪೊಲೀಸ್ ಕಂಪ್ಲೇಂಟ್ ಆಗಿರುತ್ತೆ. ಈ ವಿಚಾರದಲ್ಲಿ ನಾಗರಾಜು ಸನ್ ಆಫ್ ಮಲ್ಲೇಗೌಡ ಎಂಬುವನು ತುಂಬ ಗಲಾಟೆ ಮಾಡಿ, ಈ ವಿಚಾರದಲ್ಲಿ ನಾನು ಹೇಳೋ ಹೊತ್ತಿಗೆ ನನ್ನ ಮೇಲೆ ಅವರು ಬಂದು ಗಲಾಟೆ ಮಾಡಿ ನಿನ್ನ ಬಳ್ಳಾರಿ ಜೈಲಿಗೆ ಕಳಿಸ್ತೀನಿ ಹಾಗೆ ಹೇಗೆ ಅಂತ ಹೇಳಿರ್ತಾರೆ. ಈ ಸರ್ವೆ ಅಧಿಕಾರಿಗಳು ಬಂದಾಗ ಸಹ ಆವಾಜ್ ಪಾಷಾ ಎಂಬುವರು ಇಲ್ಲಿ ಭೂಮಿಯನ್ನು ಅತಿಕ್ರಮ ಮಾಡಿ ಕೆಲವು ಒತ್ತುವರಿ ಮಾಡಿರ್ತಾರೆ. ಅವರು ಬಂದಾಗ, ಅಧಿಕಾರಿಗಳು ಬಂದಾಗ, ಸೇವೆ ಬಂದಾಗ ಸರಿಯಾಗಿ ಜಾಗ ಬಿಡದಲೆ ಈ ವಿಚಾರವಾಗಿ ನಿಂದನೆ ಮಾಡಿ ನಮ್ಮನ್ನೆಲ್ಲ ಅವರು ಈ ಥರ ನೀವು ಪತ್ರಕರ್ತರಿಗೂ ಅವರು ಕೂಗು ಹಾಕಿರ್ತಾರೆ, ನೀವು ಇಲ್ಲಿ ಬರಬಾರ್ದು, ಬಂದರೆ ಈ ಜಾಗದಲ್ಲಿ ನೀವು ಜ ಕೆಲಸ ಕಳಿಸ್ಕೊತೀನಿ ಅಂತ ಅವರು ಬೆದರಿಸಿರ್ತಾರೆ. ನಿನ್ನೆ ಅಧಿಕಾರಿಗಳು ಎಲ್ಲ ಬಂದಿದ್ದರು, ಡಿಸ್ಟ್ರಿಕ್ಟು ಸರ್ವೆ ಅಧಿಕಾರಿಗಳು, ಮುಜರಾಯಿ ಅಧಿಕಾರಿಗಳು ಎಲ್ಲರೂ ಬಂದಿದ್ದರು. ಈ ಗಲಾಟೆಯನ್ನು ಅವರು ನೋಡಿರ್ತಾರೆ, ಜನ ಹಳ್ಳಿಗಳವರು ನೋಡಿರ್ತಾರೆ, ಕೆಲವರು ಬಂದಿಲ್ಲ ಅಷ್ಟೇ. ಎಲ್ಲ ತುಂಬ ತೊಂಬತ್ತು ಭಾಗ ಜನಗಳಲ್ಲಿ ಈ ಅಭಿಪ್ರಾಯ ಇದೆ. ಊರಿನ ಪರವಾಗಿ, ಜನರ ಪರವಾಗಿ ನಾವು ಬಂದು ಈ ವಿಚಾರವನ್ನು ಪತ್ರಿಕಾ ಉದ್ಯಮದಲ್ಲಿ ನಾನು ವ್ಯಕ್ತಪಡಿಸ್ತಾ ಇರ್ತೇನೆ.